ಕಲಬುರಗಿಯಲ್ಲಿ ಐತಿಹಾಸಿಕ ಶರಣ ಬಸವೇಶ್ವರ ಜಾತ್ರೆಗೆ ಸಾವಿರಾರು ಭಕ್ತಾದಿಗಳ ಸಾಕ್ಷಾತ್ಕಾರ. ಕಲಬುರಗಿ ದೇಶದ ಹಾಗೂ ವಿದೇಶದ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತಾದಿಗಳು ಬುಧವಾರ ಐತಿಹಾಸಿಕ ಶರಣ ಬಸವೇಶ್ವರ ಜಾತ್ರಾ ಮಹೋತ್ಸವದ ಭವ್ಯ ರಥೋತ್ಸವವನ್ನು ನೋಡಲು ಆಗಮಿಸಿದ್ದರು. ಕಲಬುರಗಿಯ ವಿಶಾಲ ಶರಣ ಬಸವೇಶ್ವರ ದೇವಾಲಯ ಪ್ರಾಂಗಣದಲ್ಲಿ ಈ ಅದ್ದೂರಿ ಜಾತ್ರೆ ನಡೆಯಿತು. ಈ ಮಹೋತ್ಸವವು ಹದಿನೆಂಟನೇ ಶತಮಾನದ ಸಂತ ಶ್ರೀ ಶರಣ ಬಸವೇಶ್ವರರ ಇನ್ನೂರ ಮೂರನೇ ಪುಣ್ಯತಿಥಿಯ ಅಂಗವಾಗಿ ನಡೆಯಿತು. ನಿರ್ದಿಷ್ಟ ಸಮಯದಲ್ಲಿ ಶರಣ ಬಸವೇಶ್ವರ ಸಂಸ್ಥಾನದ ಎಂಟನೇ ಮಹಾದಾಸೋಹ ಪೀಠಾಧಿಪತಿ ಪೂಜ್ಯ ಡಾ. ಶರಣ ಬಸವಪ್ಪ ಅಪ್ಪಾಜಿ ಮತ್ತು ಒಂಬತ್ತನೇ ಪೀಠಾಧಿಪತಿ ಚಿರಂಜೀವಿ ದೊಡ್ಡಪ್ಪ ಅಪ್ಪಾಜಿ ಅವರು ಶಂಖನಾದ ಮಾಡಿದರು. ಶರಣ ಬಸವೇಶ್ವರರ ಮೂರ್ತಿಯನ್ನು ಹೊತ್ತಿರಿಸಿದ ಶೃಂಗಾರಗೊಂಡ ರಥವನ್ನು ಭಕ್ತರು ಜೈಘೋಷಗಳ ನಡುವೆ ಡಾ. ಶರಣ ಬಸವಪ್ಪ ಅಪ್ಪಾಜಿ ಮತ್ತು ಚಿರಂಜೀವಿ ದೊಡ್ಡಪ್ಪ ಅಪ್ಪಾಜಿಯವರ ನೇತೃತ್ವದಲ್ಲಿ ದೇವಾಲಯದ ಆವರಣದಲ್ಲಿ ಎಳೆದರು. ರಥ ಎಳೆಯುತ್ತಿದ್ದಂತೆ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಭಕ್ತರು ಪರಂಗೋಲಿಗಳನ್ನು ಮಾಡಿದರು. ಮುಂಜಾನೆ ಸಾವಿರಾರು ಭಕ್ತರು ಜಮಾಯಿಸಿದ್ದರು. ನಾನು ಭಕ್ತಿಯನ್ನು ಸೂಚಿಸಿ ಬಾಳೆಹಣ್ಣು ಮತ್ತು ಖರ್ಜೂರವನ್ನು ಎಸೆದು ಅರ್ಪಣೆ ಮಾಡಿದರು. ಈ ಅಪಾರ ಭಕ್ತಾದಿ ಸಮೂಹವು ಜಾತ್ರೆಯ ಐಶ್ವರ್ಯವನ್ನು ಹೆಚ್ಚಿಸಿತು. ಈಗೂ ಮೊದಲು ಚಿರಂಜೀವಿ ದೊಡ್ಡಪ್ಪ ಅಪ್ಪಾಜಿ ಅವರು ಶೃಂಗಾರಗೊಂಡ ರಥದ ಪರಿಕ್ರಮೆ ನಡೆಸಿ ವಿಶೇಷ ಪೂಜೆ ಸಲ್ಲಿಸಿದರು ಮತ್ತು ನೈವೇದ್ಯ ಸಮರ್ಪಣೆ ಮಾಡಿದರು. ದಾಸೋಹ ಮಹಾಮನೆಯ ಹತ್ತಿರ ವಿಶೇಷವಾಗಿ ನಿರ್ಮಿಸಲಾದ ಒಂದು ಪ್ರದೇಶದಲ್ಲಿ ತಮ್ಮ ತಂದೆ ಡಾ. ಅಪ್ಪಾಜಿ, ಎಂಟನೇ ಮಹಾದಾಸೋಹ ಪೀಠಾಧಿಪತಿ, ತಾಯಿ ಪೂಜ್ಯ ಡಾ. ದಕ್ಷಿಣಾಯಿನಿ ಅವ್ವಾಜಿ, ಸಹೋದರಿಯರಾದ ಭವಾನಿ, ಶಿವಾನಿ ಮತ್ತು ಮಹೇಶ್ವರಿ ಅವರೊಂದಿಗೆ ರಥೋತ್ಸವ ದರ್ಶನ ಮಾಡಿದರು. ಈ ಸಮಾರಂಭದಲ್ಲಿ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಸಂಸ್ಥೆಯ ಕಾರ್ಯದರ್ಶಿ ಶ್ರೀ ಬಸವರಾಜ ದೇಶಮುಖ್, ಡಾ. ಅಲ್ಲಮಪ್ರಭು ದೇಶಮುಖ್, ಶರಣ ಬಸವ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊ. ಅನಿಲ್ ಕುಮಾರ ಬಿಡವೆ, ಡೀನ್ ಡಾ. ಲಕ್ಷ್ಮೀ ಪಾಟೀಲ್ ಮಕಾ ಮೊದಲಾದ ಪ್ರಮುಖರು ಈ ಮಹೋತ್ಸವದಲ್ಲಿ ಭಾಗವಹಿಸಿದರು. ಈ ಐತಿಹಾಸಿಕ ಸಂದರ್ಭದಲ್ಲಿ ಪೂಜ್ಯ ಡಾ. ಅಪ್ಪಾಜಿ ಮತ್ತು ಚಿರಂಜೀವಿ ದೊಡ್ಡಪ್ಪ ಅಪ್ಪಾಜಿ ಅವರು ಪ್ರಸಾದ ಬಟ್ಟಲು, ಸಂತ ಶರಣ ಬಸವೇಶ್ವರರು ಉಪಯೋಗಿಸಿದ ಬೆಳ್ಳಿಯ ತಟ್ಟೆ ಮತ್ತು ಲಿಂಗ ಸಜ್ಜಿಕೆ, ಶರಣ ಬಸವೇಶ್ವರರು ಪವಿತ್ರ ಲಿಂಗವನ್ನು ಇರಿಸಲು ಬಳಸಿದ ಬೆಳ್ಳಿಯ ಪೆಟ್ಟಿಗೆ ಭಕ್ತಾದಿಗಳಿಗೆ ಪ್ರದರ್ಶನಗೊಳಿಸಿದರು. ಈ ಪವಿತ್ರ ದಿನ ಭಕ್ತರು ಹಗಲಿಡೀ ಉಪವಾಸವಿರಿದ್ದು ವಿಶೇಷ ಪೂಜಾ ವಿಧಿಗಳು ನಡೆಸಿದರು ಮತ್ತು ರಥೋತ್ಸವದ ಬಳಿಕ ವಿಶೇಷ ತಿನಿಸುಗಳೊಂದಿಗೆ ಉಪವಾಸ ಮುರಿದರು. ಲಿಂಗಾಯತರು ಮರಣವನ್ನು ಮುಕ್ತಿಯ ರೂಪದಲ್ಲಿ ಪರಿಗಣಿಸಿ ತಮ್ಮ ಧಾರ್ಮಿಕ ಗುರುಗಳ ಪುಣ್ಯತಿಥಿಯನ್ನು ಸಂಭ್ರಮದ ಹಬ್ಬವಾಗಿ ಆಚರಿಸುತ್ತಾರೆ. ಕಲಬುರಗಿ ನಗರವನ್ನೇ ಪಾಲಂಕಾರದಿಂದ ಸೀಜುಗೊಳಿಸಲಾಗಿತ್ತು, ಹಬ್ಬದ ವಾತಾವರಣ ಮೂಡಿಸಿತು. ಇದೇ ಸಂದರ್ಭದಲ್ಲಿ ನಗರದ ಕೇಂದ್ರ ಬಸ್ ನಿಲ್ದಾಣ ಎದುರಿಯ ಸೆಂಟ್ರಲ್ ಮಾಲ್ ಬಳಿ ಇರುವ ಆಟೋ ರಿಕ್ಷಾ ಚಾಲಕರು ದೂರದ ಊರುಗಳಿಂದ ಬಂದ ಭಕ್ತಾದಿಗಳಿಗೆ ಉಚಿತ ಸಾರಿಗೆ ವ್ಯವಸ್ಥೆ ಮಾಡಿದರು. ಅವರ ಬಸ್ ನಿಲ್ದಾಣದವರೆಗೆ ಉಚಿತ ಮರಳುವ ಸೇವೆಯೂ ನೀಡಲಾಯಿತು. ಶರಣ ಬಸವೇಶ್ವರರ ಭಕ್ತಾದಿಗಳು ರಾಯಚೂರು, ವಿಜಯಪುರ ಮತ್ತು ಬೀದರ್ ಜಿಲ್ಲೆಗಳ ಸುದೂರ ಹಳ್ಳಿಗಳಿಂದ ಕಾಲ್ನಡಿಗೆಯಿಂದ ಶರಣರ ದರ್ಶನಕ್ಕಾಗಿ ಆಗಮಿಸಿದ್ದರು.
ಶರಣ ಬಸವೇಶ್ವರರು ನಿಸ್ವಾರ್ಥ ಸೇವೆ, ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ಭಕ್ತರಿಗೆ ಮುಕ್ತಿಯ ಭರವಸೆ ನೀಡಿದ ಮಹಾನ್ ಸಂತ ಎಂದು ಭಕ್ತರು ಪರಿಗಣಿಸುತ್ತಾರೆ. ದೇವಾಲಯ ಆವರಣದಲ್ಲಿ ಭದ್ರತಾ ವ್ಯವಸ್ಥೆ ಉತ್ತಮವಾಗಿ ಕೈಗೊಳ್ಳಲಾಗಿತ್ತು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು, ಗುರುತಿಸಿಕೊಂಡ ಭಕ್ತರು ಮತ್ತು ವಿಶೇಷ ಸೇವಾ ತಂಡಗಳು ರಥೋತ್ಸವ ಮಾರ್ಗದಲ್ಲಿ ಬೇಲಿ ವ್ಯವಸ್ಥೆ ಮಾಡಿದ್ದರು. ದಾಸೋಹ ಮಹಾಮನೆಗೆ ಪ್ರವೇಶವನ್ನು ನಿರ್ಬಂಧಿಸಲಾಗಿತ್ತು. ಮಾತ್ರ ಅಧಿಕಾರಿಗಳು ಮತ್ತು ಪೂಜ್ಯ ಡಾ. ಅಪ್ಪಾಜಿಯ ಆಪ್ತ ಬಂಧುಮಿತ್ರರಿಗಷ್ಟೇ ಪ್ರವೇಶ ಅವಕಾಶವಿತ್ತು. ರಥೋತ್ಸವ ದರ್ಶನಕ್ಕೆ ಸಾಕ್ಷಿಯಾದ ಗಣ್ಯರು ಹಿಂದಿನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಜಸ್ಟಿಸ್ ಶಿವರಾಜ ಪಾಟೀಲ್, ಹಿರಿಯ ಅಂಕಾಲಾಜಿಸ್ಟ್ ಡಾ. ಶೇಖರ್ ಪಾಟೀಲ್, ಕೆಕೆಆರ್ಡಿಬಿ ಮಾಜಿ ಅಧ್ಯಕ್ಷ ಶ್ರೀ ದತ್ತಾತ್ರೇಯ ಸಿ. ಪಾಟೀಲ್ ರೇವೂರ್, ಶ್ರೀನಿವಾಸ್ ಜಿ. ದೇಸಾಯಿ ಮತ್ತು ಇತರ ಗಣ್ಯರು ಇದ್ದರು.
ಏ ಎಳೆಲ್ದಪ್ಪ, ಎಳೆಲ್ದು ಎಳೆಲ್ದು.
Kalaburagi में आज महादासोही शरण बसवेश्वर की भव्य रथोत्सव, लाखों भक्त हुए शामिल। Kalaburagi, उन्नीस मार्च। गर्मी के लिए प्रसिद्ध Kalaburagi में आज महादासोही शरण बसवेश्वर का भव्य रथोत्सव मनाया जा रहा है। अब पूर्ण जतरे के नाम से प्रसिद्ध Kalaburagi में यह दो सौ तीसरा जतरा महोत्सव धूमधाम से संपन्न हो रहा है। इस शरण बसवेश्वर जतरा में लाखों भक्त भाग ले रहे हैं। सिर्फ आसपास के जिलों से ही नहीं, बल्कि पड़ोसी राज्यों आंध्र प्रदेश, तेलंगाना और महाराष्ट्र से भी हजारों श्रद्धालु आकर इस रथोत्सव में हिस्सा ले रहे हैं। पूरी तरह से सजे धजे रथ को अब पूर्ण गुड्डी परिसर में खड़ा देखा जा सकता है और भक्तगण इसके चारों ओर श्रद्धा से परिक्रमा कर रहे हैं।